ರಾಜ ಶಾಂತನು ಸತ್ಯವತಿಯನ್ನು ವಿವಾಹವಾಗಿ ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ ಎಂಬ ಇಬ್ಬರು ಗಂಡು ಮಕ್ಕಳನ್ನು ಪಡೆದನು. ಅದಾದ ಕೆಲವೇ ದಿನಗಳಲ್ಲಿ ರಾಜನು ಸಾವನ್ನಪ್ಪುತ್ತಾನೆ. ಆಗ ಚಿತ್ರಾಂಗದನನ್ನು ಹಸ್ತಿನಾಪುರದ ರಾಜ ಎಂದು ಘೋಷಿಸಲಾಗುತ್ತದೆ. ಆದರೆ ದುರದೃಷ್ಟವಶಾತ್ ಅವನು ಯುದ್ಧದಲ್ಲಿ ಹೋರಾಡುತ್ತಾ ಮರಣ ಹೊಂದುತ್ತಾನೆ. ಅವನ ಮರಣದ ನಂತರ ವಿಚಿತ್ರವೀರ್ಯನು ಭೀಷ್ಮನ ಮಾರ್ಗದರ್ಶನದಲ್ಲಿ ದೇಶವನ್ನು ಆಳಲು ಪ್ರಾರಂಭಿಸುತ್ತಾನೆ. ಒಮ್ಮೆ ಕಾಶಿಯ ರಾಜನು ತನ್ನ ಮೂವರು ಹೆಣ್ಣು ಮಕ್ಕಳಾದ ಅಂಬಾ, ಅಂಬಿಕಾ ಮತ್ತು ಅಂಬಾಲಿಕಾಗೆ ಸ್ವಯಂವರವನ್ನು ಆಯೋಜಿಸಿದನು. ವಿಚಿತ್ರವೀರ್ಯನ ವಧುಗಳಾಗಲು ಭೀಷ್ಮ ಅವರನ್ನು ಗೆದ್ದು ತಂದನು. ಹಸ್ತಿನಾಪುರವನ್ನು ತಲುಪಿದ ಅಂಬೆ ಭೀಷ್ಮನಿಗೆ ತಾನು ರಾಜ ಶಾಲ್ವನನ್ನು ಪ್ರೀತಿಸುತ್ತಿರುವುದಾಗಿಯೂ ಅವನನ್ನು ಮದುವೆಯಾಗಲು ಬಯಸುವುದಾಗಿಯೂ ಹೇಳಿದಳು. ಆದ್ದರಿಂದ ಭೀಷ್ಮನು ಅವಳನ್ನು ರಾಜ ಶಾಲ್ವನ ಬಳಿಗೆ ಕಳುಹಿಸಿದನು. ಅಂಬಿಕಾ ಮತ್ತು ಅಂಬಾಲಿಕಾ ವಿಚಿತ್ರವೀರ್ಯನನ್ನು ವಿವಾಹವಾದರು. ದುರದೃಷ್ಟವಶಾತ್ ಅವನೂ ಕೂಡ ಯಾವುದೇ ಉತ್ತರಾಧಿಕಾರಿ ಇಲ್ಲದೆ ನಿಧನನಾದನು. ಸತ್ಯವತಿ ತುಂಬ ಅಸಮಾಧಾನಗೊಂಡಳು. ಒಂದು ದಿನ ಅವಳು ಭೀಷ್ಮನ ಬಳಿಗೆ ಹೋಗಿ,
ಮಗನೇ, ಈಗ ನಿನ್ನ ಪ್ರತಿಜ್ಞೆಯನ್ನು ಉಳಿಸಿಕೊಳ್ಳುವುದರಲ್ಲಿ ಯಾವುದೇ ಅರ್ಥವಿಲ್ಲ. ನನ್ನ ಇಬ್ಬರೂ ಪುತ್ರರು ಅಕಾಲಿಕ ಮರಣಕ್ಕೆ ಬಲಿಯಾಗಿದ್ದಾರೆ. ಆದ್ದರಿಂದ ಈಗ ಸಿಂಹಾಸನದ ಮೇಲೆ ಕುಳಿತು ಉತ್ತರಾಧಿಕಾರಿಯನ್ನು ನೀಡಲು ನಿನ್ನ ಸಹೋದರನ ವಿಧವೆಯರನ್ನು ಮದುವೆಯಾಗುವುದು ನಿನ್ನ ಕರ್ತವ್ಯ.
ಭೀಷ್ಮನು ಬಹಳ ವಿನಮ್ರವಾಗಿ ಉತ್ತರಿಸಿದನು, ತಾಯಿ, ನಿನಗೆ ಮತ್ತೊಬ್ಬ ಮಗನಿದ್ದಾನೆ, ಮಹರ್ಷಿ ವ್ಯಾಸ. ಅವನು ಸಿಂಹಾಸನದ ಮೇಲೆ ಕುಳಿತು ನಿನ್ನ ಮಹತ್ವಾಕಾಂಕ್ಷೆಯನ್ನು ಪೂರೈಸಬಲ್ಲನು. ಈಗ ಸತ್ಯವತಿಗೆ ನೆನಪಾಯಿತು, ಅವಳು ಮದುವೆಯಾಗುವುದಕ್ಕಿಂತ ಮುಂಚೆ ಋಷಿ ಪರಾಶರನ ಮೂಲಕ ಅವಳಿಗೆ ಒಬ್ಬ ಮಗ ಜನಿಸಿದ್ದನು. ಆದ್ದರಿಂದ ಅವಳು ತಕ್ಷಣ ಋಷಿ ವ್ಯಾಸನಿಗೆ ಸಂದೇಶವನ್ನು ಕಳುಹಿಸಿದಳು. ಅವನು ಹಸ್ತಿನಾಪುರವನ್ನು ತಲುಪಿದಾಗ ಸತ್ಯವತಿ ಅವನನ್ನು ಸ್ವಾಗತಿಸಿ ಇಡೀ ಕಥೆಯನ್ನು ಹೇಳಿದಳು. ಮಹರ್ಷಿಗಳು, ಪೂಜ್ಯ ತಾಯಿ, ಚಿಂತಿಸಬೇಡಿ, ನೀವು ಏನಾಗಬೇಕೆಂದು ಆಜ್ಞೆ ಮಾಡಿ ಎಂದು ಹೇಳಿದರು.
ನೀನೀಗ ಹಸ್ತಿನಾಪುರದ ಸಿಂಹಾಸನವನ್ನು ಏರಿ ರಾಜ್ಯಭಾರ ಮಾಡು.
ಎಂದು ಸತ್ಯವತಿ ಹೇಳಿದಳು. ನಾನು ರಾಜ್ಯಭಾರವನ್ನು ಮಾಡಿದರೆ ನಾನು ಸಂಸಾರಿಕ ವಿಷಯಗಳಲ್ಲಿ ಭಾಗಿಯಾಗುತ್ತೇನೆ. ಇದರಿಂದ ನನ್ನ ಆಧ್ಯಾತ್ಮಿಕ ಗುರಿಯನ್ನು ಪೂರ್ಣಗೊಳಿಸಲು ಸಾಧ್ಯವಾಗುವುದಿಲ್ಲ ಎಂದು ಅವರು ಹೇಳಿದರು. ಮಹರ್ಷಿಯ ತರ್ಕವು ಸರಿ ಎನಿಸಿತು. ಆದ್ದರಿಂದ ರಾಣಿ ಅವನನ್ನು ಆಕ್ಷೇಪಿಸಲಿಲ್ಲ. ಆದರೆ ಅವಳು ನಿರಾಶೆಗೊಳ್ಳಲಿಲ್ಲ.
ಸರಿ, ನಾನು ನಿನ್ನ ಗುರಿಯ ನಡುವೆ ಬರುವುದಿಲ್ಲ. ಆದರೆ ಕನಿಷ್ಠ ಪಕ್ಷ ಕೌರವರ ವಂಶವನ್ನು ಮುಂದುವರಿಸಲು ವಿಚಿತ್ರವೀರ್ಯನ ವಿಧವೆಯರಿಗೆ ನೀವು ಸಂತತಿಯನ್ನು ನೀಡಬಹುದು.
ಎಂದು ಹೇಳಿದಳು. ತಾಯಿಯ ಆಜ್ಞೆಯನ್ನು ಪಾಲಿಸಲು ಮಹರ್ಷಿ ಅರಮನೆಯಲ್ಲಿಯೇ ಇರಲು ನಿರ್ಧರಿಸಿದರು. ವ್ಯಾಸ ಮಹರ್ಷಿಗಳು ನೋಡಲು ಸುಂದರವಾಗಿರಲಿಲ್ಲ. ಅವರ ಮುಖ ತುಂಬ ಕಪ್ಪು ಮತ್ತು ಭಯಾನಕವಾಗಿತ್ತು. ಅಂಬಿಕೆ ಅವರ ಕೋಣೆಗೆ ಬಂದಾಗ ವ್ಯಾಸರನ್ನು ನೋಡಿ ಹೆದರಿ ಕಣ್ಣು ಮುಚ್ಚಿಕೊಂಡಳು. ಅಂಬಿಕೆ ಕೊಠಡಿಯಿಂದ ಹೊರಬಂದಾಗ ಋಷಿ ರಾಣಿಗೆ ಅವಳು ಕುರುಡು ಮಗನಿಗೆ ಜನ್ಮ ನೀಡುತ್ತಾಳೆಂದು ಹೇಳುತ್ತಾರೆ. ಮುಂದೆ ಸತ್ಯವತಿ ಅಂಬಾಲಿಕಳನ್ನು ಋಷಿಯ ಕೋಣೆಗೆ ಕಳುಹಿಸಿದಳು. ಋಷಿಯ ಭಯಂಕರ ಮುಖವನ್ನು ನೋಡಿದಾಗ ಅವಳ ಮುಖ ಭಯದಿಂದ ಬಿಳಿಚಿಕೊಂಡಿತು. ಅವಳು ಹೋದ ನಂತರ ಋಷಿ ಅಂಬಾಲಿಕಾಳ ಮಗ ಹಳದಿ ಬಣ್ಣದವನಾಗಿರುತ್ತಾನೆ ಎಂದು ಹೇಳಿದನು. ಸತ್ಯವತಿ ರಾಜ್ಯಕ್ಕೆ ಆರೋಗ್ಯವಂತ ಮಗುವನ್ನು ಬಯಸಿದ್ದಳು. ಆದ್ದರಿಂದ ಅವಳು ಅವನ ಕೋಣೆಗೆ ಒಬ್ಬ ಬುದ್ಧಿವಂತ ಸೇವಕಿಯನ್ನು ಕಳುಹಿಸಿದಳು. ಸೇವಕಿ ಋಷಿಯ ಕೋಣೆಯಿಂದ ಹೊರಬಂದಾಗ ಅವನು, ಈ ಮಹಿಳೆ ತುಂಬ ಬುದ್ಧಿವಂತ ಹುಡುಗನಿಗೆ ಜನ್ಮ ನೀಡುತ್ತಾಳೆ ಎಂದು ಹೇಳಿದಳು. ಕೆಲವು ತಿಂಗಳುಗಳ ನಂತರ ಮೂವರು ಗರ್ಭಿಣಿಯರು ಮೂವರು ಗಂಡು ಮಕ್ಕಳಿಗೆ ಜನ್ಮ ನೀಡಿದರು. ಋಷಿ ಭವಿಷ್ಯ ನುಡಿದಂತೆ ಅಂಬಿಕೆಯ ಮಗ ಕುರುಡನಾಗಿ ಜನಿಸಿದನು. ಅವನಿಗೆ ಧೃತರಾಷ್ಟ್ರ ಎಂದು ಹೆಸರಿಟ್ಟರು. ಅಂಬಾಲಿಕನ ಮಗ ಹಳದಿ ಬಣ್ಣದಲ್ಲಿ ಜನಿಸಿದನು. ಆದ್ದರಿಂದ ಅವನಿಗೆ ಪಾಂಡು ಎಂದು ಹೆಸರಿಟ್ಟರು. ಸತ್ಯವತಿಯ ಸೇವಕಿ ಆರೋಗ್ಯವಂತ ಮಗನಿಗೆ ಜನ್ಮ ನೀಡಿದಳು. ಅವನಿಗೆ ವಿದುರ ಎಂದು ಹೆಸರಿಸಲಾಯಿತು. ಭೀಷ್ಮನ ಆಶ್ರಯದಲ್ಲಿ ಅವರು ದೊಡ್ಡವರಾದಾಗ ಪಾಂಡು ಸಿಂಹಾಸನವನ್ನು ಏರಿದನು ಮತ್ತು ವಿದುರನನ್ನು ಹಸ್ತಿನಾಪುರದ ಮುಖ್ಯಮಂತ್ರಿಯನ್ನಾಗಿ ಮಾಡಲಾಯಿತು. ಕಥೆ ಮುಂದುವರಿಯುವುದು.
ನಿಮ್ಮ ಮಕ್ಕಳಲ್ಲಿ ನಾಯಕತ್ವದ ಗುಣಗಳನ್ನು ಬೆಳೆಸಿ ಸಂಬಂಧಗಳ ಮಹತ್ವಗಳನ್ನು ತಿಳಿಸ್ಕೊಡ್ಬೇಕು ಅಂತ ನಿಮಗೂ ಆಸೆ ಇದ್ದರೆ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಅದಕ್ಕೆ ಬೇಕಾಗಿರುವಂಥ ಎಲ್ಲ ಲಿಂಕ್ಸ್ ಇಲ್ಲಿದೆ.